My channel. ಇದು ನ್ಯೂ ಬ್ಲಾಗ್. ಇವಾಗಿನ ವಿಶೇಷ ಏನಂದರೆ, ಇವಾಗ ನಾನು ಕಲಬುರಗಿಯಲ್ಲಿ ಒಂದು ತಾಲೂಕಲ್ಲಿ ಅಮ್ನ ಯಾವುದು ಬ್ರೋ?
ಕಮರವಾಡಿ ಅಂತ.
ಆ ಕಮರಾವಾಡಿ ತಾಲೂಕಲ್ಲಿದ್ದೀನಿ.
ಕಮರವಾಡಿ.
ಹಾಯ್ ಬ್ರೋ, ನಿಮ್ಮ ಹೆಸರು?
ಹಲೋ, ಶೇಖ್ ಅಂತ.
ನಿಮ್ಮ ಹೆಸರು?
ಫಯಾಜ್.
ಫಯಾಜ್ ಶೇಖ್ ಜೊತೆ ಇದ್ದೀನಿ. ಇವತ್ತು ನೈಟ್ ಇಲ್ಲೇ ಸ್ಟೇ ಮಾಡಿದ್ದೆ. ಇವಾಗ ಇವ್ರ ಊರಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಗೊಂಬೆ ರೆಡಿ ಆಗಿದೆ. ಇವಾಗ ಹೋಗಿ ಆಲ್ರೆಡಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ನೋಡ್ಬೇಕು ಹೇಗೆ ಬರೋದು. ಶುಭ ಮುಂಜಾನೆ, ಸಮಯ ಬಂದು ಹನ್ನೊಂದು ಗಂಟೆ. ಆಲ್ರೆಡಿ ಇವಾಗ ಟೈಮ್ ಆಯಿತು. ಇವಾಗ ನಾನು ಕಲಬುರಗಿಯಲ್ಲಿ ಒಂದು ತಾಲೂಕಲ್ಲಿದ್ದೀನಿ. ತಾಲೂಕು ಹೆಸ್ರೇನು ಬ್ರೋ? ಕಲಬುರಗಿ ಚಿತ್ತಾಪುರ್ ತಾಲೂಕಲ್ಲಿದ್ದೀನಿ.
ಚಿತ್ತಾಪುರ ತಾಲೂಕು.
ಇವಾಗ ಇವ್ರ ಜೊತೆ ಹೊರಟಿದ್ದೀನಿ. ಇವಾಗ ಇಲ್ಲಿ ಗೌರ್ಮೆಂಟ್ ಸ್ಕೂಲು ಎರಡು ಎರಡು ಗೌರ್ಮೆಂಟ್ ಸ್ಕೂಲ ಮೂರು ಬ್ರೋ?
ಮೂರು ಇದಾವೆ, ಎರಡು ಗೌರ್ಮೆಂಟ್ ಒಂದು ಪ್ರೈವೇಟ್ ಅಂತ ಇದೆ.
ಹಾಂ, ಒಂದು ಪ್ರೈವೇಟು, ಎರಡು ಗೌರ್ಮೆಂಟ್ ಸ್ಕೂಲ್ ಹತ್ರ ನಾವು ಮಾತಾಡಿದ್ದೀವಿ. ಇವಾಗ ಅಲ್ಲಿಗೆ ಹೋಗಿ ಆದಷ್ಟು ಟೆಡಿ ಎಂಟರ್ಟೈನ್ ಮಾಡಬೇಕು. ನೋಡೋಣ ಏನಾಗುತ್ತೋ.
ಈ ಕಡೆ ಎಲ್ಲ ಇದೆ ಖಣಿ ಇದಾವೆಲ್ಲ, ಮೈನಿಂಗ್ ಮಾಡಿ ತೆಗಿತಾರೆ ಬ್ರೋ ಇಲ್ಲಿಂದ.
ಮೈನಿಂಗ್ ಬ ಗೋಲ್ಡ್ ಸಿಗುತ್ತಾ?
ಹಾಂ, ಇಲ್ಲ ಗೋಲ್ಡ್ ಅಲ್ಲ, ಇದು ಸ್ಟೋನ್ ಮೈನಿಂಗ್ ಮಾಡ್ತಾರೆ, ಕಲ್ಲುಗಳು ಮೈನಿಂಗ್ ಮಾಡಿ ಅದರಿಂದನೇ ಕಟ್ತಾರೆ.
ಹಾಂ, ಓಕೆ.
ಇಲ್ಲೇ ಇದೆ, ನಾನು ನಿಮಗೆ ತೋರಿಸ್ತೀನಿ ಹೋಗೋ ಟೈಮಿಗೆ.
ಹಾಂ, ಎಲ್ಲಿ ಬ್ರೋ ನಿಮ್ಮ ಮನೆ?
ನಮ್ಮ ಮನೆ ಇಲ್ಲಿ ಮುಂದ್ಗಡೆ ಇದೆ ಬ್ರೋ.
ಓಕೆ.
ಸಾಕು ಘರ್ ಜಾಸ್ತಿ.
ಲೇ, ಸಾಲಿಗೆ ಹೋಗ್ರಂದ್ರೆ ಇಲ್ಲ ಅಲ್ಟೆ ಹೊಡಿತೀರಲ್ಲ. ಏಯ್, ಸಾಲಿಗೆ ಹೋಗಕ್ ಆಗುತ್ತಲ್ಲ. ಏಯ್, ಎಲ್ಲಿಗೆ ಎಲ್ಲಿಗೆ ಹೊಂಟಿರ ಬರ್ರಿ. ಓಯ್ ಓಯ್ ಓಯ್, ಮೇಡಮ್ ಮೇಡಮ್ ಮೇಡಮ್.
ಮೇಡಮ್ ಇದ್ದಾರೆ, ಪ್ರಿನ್ಸಿಪಲ್. ನಾನು
ಕೊನೆಗೂ ಇವಾಗ ಪರ್ಮಿಷನ್ ಸಿಕ್ತು. ಆದಷ್ಟು ನೋಡಿ ಇಲ್ಲಿ ಮಕ್ಕಳೆಲ್ಲ ಫುಲ್ಲು ಎಕ್ಸೈಟ್ಮೆಂಟ್. ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ಗಂಟೆ ಹೊಡಿತೈತಂತೆ. ಗಂಟೆ ಹೊಡೆದಿದ್ದೆ ಆಮೇಲೆ ಆಟ ಆಡಿಸ್ಬೋದಂತೆ. ಇಡ್ಕರಿ ಇಡ್ಕರಿ. ಇಡ್ ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ. ನಿಮ್ಮ ಮೇಡಮ್ ಅದಾರ? ಏನು ಮೇಡಮ್ ಅಲ್ಲಿ ಕುತ್ಕೊಂಬ್ರೆ?
ವೆಜಿಟೇರಿಯನ್.
ಹಾಂ, ಕೊನೆಗೂ ಇಲ್ಲಂತೂ ಮಕ್ಕಳಂತೂ ತುಂಬ ಖುಷಿ ಆದರು. ನನಗಂತೂ ತುಂಬ ಖುಷಿ ಆಯಿತು. ಹೆಂಗಿತ್ತು ಗೊಂಬೆ?
ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿ ಓದ್ಕೇರಿ. ಹಾಂ, ಕೊನೆಗಂತೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ಟೀಚರ್ಸು. ಏಯ್ ಬಾಯ್ ಪುಟಿ, ಬಾಯ್.
ನೋಡಿ ಅಣ್ಣ.
ಇನ್ಸ್ಟಾಗ್ರಾಮ ನೋಡಿದ್ದೆ. ಓ, ಈ ಈ ಸ್ಕೂಲಲ್ಲಿ ನಮ್ಮನ್ನು ಕಂಡಿಡಿದ ವಿದ್ಯಾರ್ಥಿ. ಏನು ಸ್ಕೂಲಿಗೆ ಬಂದಿದ್ದೆ? ಎಲ್ಲಿಗೆ ಬಂದಿದ್ದೆ?
ಇಲ್ಲ ಅಣ್ಣ, ಹೊರಗಿದ್ದೆ.
ಹೊರಗಿದ್ದೆ. ಸ್ಕೂಲಿಗೆ ಹೋಗಲ್ಲ?
ಹೋಗಿಲ್ಲ.
ಸ್ಕೂಲಿಗೆ ಹೋರು ಯಾಕ್ರೋ?
ಇಲ್ಲ ಅಣ್ಣ, ಹೋಗಿಲ್ಲ ಇವತ್ತು.
ಇವತ್ತು
ಯಾವ ಸ್ಕೂಲು?
ಇದೇ ಸ್ಕೂಲ್.
ಇದೇ ಸ್ಕೂಲ್ ಅಂತೆ. ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಾನಂತೆ. ತುಂಬ thanks ಅಪ್ಪ.
ನೋಡೋಣ, ಇವಾಗ ಈ ಶಾಲೆಗೆ ಬಂದಿದ್ದೇವೆ. ಈ ಶಾಲೆಯಲ್ಲಿ ಅನುಮತಿ ಕೊಟ್ಟರೆ ನಮ್ಮ ಟೆಡಿ ನಮ್ಮ ಟೆಡಿಯನ್ನು ಹಾಕೊಂಡು ಅವರಿಗೆ ಕೆಲವು ಸಮಯನ ನಗಸೋಕ್ಕೂ ಟ್ರೈ ಮಾಡುತ್ತೇವೆ. ಲೇ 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 ಅಂದೆ ಲೇ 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 ಅಂದಿ ಹಿಡಿತಾರೆ ಅವನ. ಲೇ ಲೇ ಏ ನೋಡ್ರಿ, ಹಂದಿ ಹೊಡಿತವ್ರೆ. ಟೀಮ್ನ್ಯಾಗ ಬರ್ತೀರಿ ನೀವು. ಹಂದಿ ಸಾಲಿ ಸಾಲಿ ಬೆಟ್ಟಕ್ಕೆ ಅವನ ಹಂದಿ ಓಡಿಸ್ತಾನ. ತಗರಿ ತಗರಿ, ಮರಿ ಮರಿ ತಗರಿ.
ಮರಿ ಹಾಕೊಂಡ್ಬಿಡ್ರಿ ಬ್ಯಾಗ್ನಲ್ಲಿ ಮರಿ ಹಾಕೊಂಡ್ಬಿಡ್ತಾ ಇದೀವಿ ನಾವು ಇವತ್ತು.
ನೋಡಿ ಗಾಯ್ಸ್, ನಿಮ್ಮ ಹತ್ರ ಯಾವ್ದು ತಗ ತಗ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಎತ್ಕೊಂಬರ್ರಿ ಬಿಡು. ಏ ಇಲ್ಲ ಇಲ್ಲ, ಮಜಾಕ್ ಮಾಡ್ತಾ ಇದ್ವಿ. ಅವ್ರ ಪಾಪ ಕರ್ತಾ ಇದ್ದಾನೆ, ಬಿಟ್ಬಿಡಿ ಬ್ರೋ ಅವ್ನು ಸುಮ್ನೆ.
ಈ ಎಕ್ಕ ಎಕ್ಕ ಬ್ರೋ, ಎಕ್ಕ ಬ್ರೋ, ಎಕ್ಕ ಬ್ರೋ, ಎಕ್ಕ ಬ್ರೋ ಬರಲಾ?
ಬೇಡ
ನೀ ಬಾಬಂಕ
ಬಿಡೋಣ. ಆಳ್ತಾ
ಏ ತಗ, ತಮಾಷೆ ಮಾಡಿ ತಗ. ಆಲ್ರೆಡಿ ಹೇಳಿ
ಅವ್ನು ಆಳ್ತಾ ಇದ್ದಾನೆ ಬ್ರೋ, ಅವನಿಗೆ ತೋರಿಸಿ. ಇಲ್ಲೋಡು ಈಗ ಈಗ ಇಲ್ಲೋಡು, ಹಾಯ್ ಮಾಡು.
ಸುಮ್ಮನೆ ತಮಾಷೆಗೆ ಮಾಡಿದ್ದು ತಮ್ಮ. ಅವ ಬೈಕ್ ಅಂತ ಇರ್ತಾನೆ, ಸಣ್ಣ ಬೈಕ್ ಅಂತ ಇರ್ತಾನೆ, ಅಳದ ಬೈಕ್ ಅಂತ ಅವನು ಪಾಪ.
ಅವ ಅಳ್ತಾ ಇದ್ದಾನೆ ಬ್ರೋ.
ಅವನು ಹಾ ಅವನ ಟೆನ್ಷನ್ ನಾವನಿದ್ರೆ ನಾವು ಹೋಗಿ ಸುಮ್ಮನೆ ಇರ್ಲಾರ್ದ.
ಯಾರಪ್ಪ ಇವ್ರು ಸುಮ್ನೆ ಬಂದು ಬಾಬರು ಬಾಬರು ಅಲ್ಲ ಗೊತ್ತಲ್ಲ, ಅವ್ರ ಪಪ್ಪ ಅಲ್ಲಿ ಗಳೆ ಹೊಡ್ತಾ ಇದ್ದಾರೆ.
ಆ ಬಾಬಾ ಎಲ್ಲಿ ಕಾಣಿಸ್ತಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಸ್ಥಳದಲ್ಲಿ ಕಬ್ಬು ಜಾಸ್ತಿ ಬಿತ್ತನೆ ಮಾಡುತ್ತಾರೆ. ಕೊನೆಗೂ ನಾವು ಇವಾಗ ಇನ್ನೊಂದು ಶಾಲೆಗೆ ಬಂದಿದ್ದೀವಿ. ಈ ಶಾಲೆ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡ್ಬೋದು, ನಮಗೆ ನೆಗಡಿ ಕೆಮ್ಮು ಜಾಸ್ತಿ ಆಗಿ ಏನು ಮಾತಾಡೋಕ್ಕಾಗ್ತಲ್ಲ. ಎಷ್ಟೋ ವರ್ಷಗಳಾದ್ಮೇಲೆ ಊಟ ಮಾಡ್ತಾ ಇದ್ದೀನಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಸ್ಟಾರ್ಟ್. ಕೊನೆಗೂ ಇಲ್ಲಿಂದ ಈ ಸ್ಕೂಲಿಂದ ಹೊರಟಿದ್ದೀನಿ ಬೇರೆ ಕಡೆ. ಬಾಯ್ ಬಾಯ್, ಮತ್ತೆ ಬರ್ತೀನಿ. ಬಾಯ್ ಬಾಯ್ ಬಾಯ್. ಇಲ್ಲಂತೂ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ.
ಕುಂತ್ರದ ರೈಟ್ ಹೋಗೋಣ.
ಹಾ ಬಾಯ್. ಇಲ್ಲಂತೂ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ, ನನಗಂತೂ ತುಂಬಾ ಖುಷಿ ಆಯ್ತು ಮಕ್ಕಳು ನೋಡಿ. ಬಾಯ್ ಬಾಯ್ ಸರ್.
ಹಾಯ್ ಸರ.
ಹಾಂ ಸರ್, ಬಾಯ್.
ಬ್ರೋ ಅದೇ ಮಾಡೋಣ, ಸುಮ್ಮನೆ ಕರ್ದಾಳು ಬೇಡ.
ಹ್ಞೂ
ಅವರು ಏನಾಗ್ತೈತಿ
ಕೊನೆಗೂ ಇಲ್ಲೊಂದು ಗೌರ್ಮೆಂಟ್ ಶಾಲೆಗೆ ಬಂದಿದ್ದೀವಿ. ನೋಡ್ಬೋದು, ಡಾನ್ ಡಾನ್ ಡಾನ್.
ಏ ಸ್ಲಾವ್ಲಿ
ನೋಡ್ಬೇಕು ಇವಾಗ ಏನು ಸಿಗುತ್ತೆ ಮಾಹಿತಿ ಅಂತ. ಕೊನೆಗೂ ಇಲ್ಲಿರೋ ಶಾಲೆಯಲ್ಲಿ ಅನುಮತಿ ಸಿಕ್ತು. ಚೆನ್ನಾಗಿ ಮಾತಾಡಿಸಿ ಪರ್ಮಿಷನ್ ಕೊಟ್ಟರು. ಇವಾಗ ಇನ್ನೇನು ಬೆಲ್ ಹೊಡೆದಿದ್ದ ತಕ್ಷಣ ಎಂಟರ್ಟೈನ್ಮೆಂಟ್ ಮಾಡಬೇಕು. ಇಲ್ಲಿ ಆದಷ್ಟು ನಮ್ಮ ಇನ್ಸ್ಟಾಗ್ರಾಮಲ್ಲಿ ನೋಡಿದವರೇ ಇದ್ದಾರೆ, ತುಂಬ ಖುಷಿ ಆಗುತ್ತೆ, ಫಾಲೋ ಮಾಡ್ತಾವ್ರಂತೆ. ನೋಡೋಣ ಏನಾಗುತ್ತೋ.
Bigg Boss eleven Karnataka trip ಇವರು ಎಲ್ಲ ಡಿಸ್ಟ್ರಿಕ್ಟ್ಗೆ ಹೋಗಿ ಡಿಸ್ಟ್ರಿಕ್ಟ್ಗೆ ಹೋಗಿ ಬಿಗ್ ಬಾಸ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದಾರೆ ಇವರು. ಎಲ್ಲ ಕಡೆ ಸಪೋರ್ಟ್ ಸಿಕ್ಕಿದ್ರೆ ನಾವು ಸಪೋರ್ಟ್ ಮಾಡೋಣ. ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ಕೊಂಡಿದ್ದಾರೆ. ಇವ್ರ ಆಸೆ ಈಡೇರ್ಲಿ ಅಂತ ಅನ್ಕೊಂಡಿದೀವಿ. ಇವ್ರು ಯಾವ ಸ್ಕೂಲಿಗ್ನು ಇದುವರೆಗೂ ನಾನು ನೋಡಿಲ್ಲ, ಬಟ್ ನನ್ಗೆ ಒಂದ್ಸಾರಿ ಮೀಟ್ ಆಗ್ಬೇಕು ಅಂತ ಇತ್ತು. ಫಸ್ಟ್ ಟೈಮ್ ಮೀಟ್ ಆಗಿದ್ದೀನಿ, ತುಂಬಾ ಎಕ್ಸೈಟ್ ಆಗಿ ಅದೇ ಫಸ್ಟ್ ಬೈಕ್ ತಗೊಂಡ್ ಬಂದ್ರು, ಏ PRANK KANNADIGA ಅಂತ ಬಂದು ನಾನು ಅವ್ರಿಗೆ ಎಕ್ಸೈಟ್ ಆಗಿ ಬಂದು ಎಷ್ಟು ಖುಷಿ ಆಗಿತ್ತು ಗೊತ್ತಾ. ಬಟ್ ಯಾರಿಗೂ ಗೊತ್ತಿರ್ಲಿಲ್ಲ, ಪರಿಚಯ ಮಾಡಿಸ್ದೆ, ಅದೊಂದು ಖುಷಿ ಇದೆ. But all the best bro.
ಕೊನೆಗೂ ಈ ಶಾಲೆಯಲ್ಲಂತೂ ಅದ್ಭುತ ರಿಯಾಕ್ಷನ್ ಸಿಕ್ತು. ಹಾಗೆ ಒಬ್ಬ ಚಿಕ್ಕ ವಿದ್ಯಾರ್ಥಿ ನನ್ನ ಪರವಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಯಾರೂ ಮಾತಾಡಿಲ್ಲ ಎಷ್ಟು ಸ್ಕೂಲ್ಗೆ ಹೋದರೆ ಒಬ್ಬ ಸ್ಟೂಡೆಂಟು, ಅದು ಲೇಡಿ ಸ್ಟೂಡೆಂಟು, ಚೆನ್ನಾಗಿ ಮಾತಾಡಿದ್ರು. ಇದೇ ನೋಡ್ಬೋದು ಶಾಲೆ. ಅವ್ರು ಹೆಂಗೆ ಮಾತಾಡೋದಂದರೆ ತುಂಬ ಅದ್ಭುತವಾಗಿ ಮಾತಾಡಿದ್ರು. ತುಂಬ ಇಷ್ಟ ಆಯ್ತಾ ಸ್ಟೂಡೆಂಟ್ ಮಾತಾಡಿದ್ದು ನನಗೆ. ಹಾಂ,
ತಿಳ್ಕೊಳ್ಳಿ. ಇಲ್ಲಿ ಸರಿಯಾಗಾಯ್ತು, ಪರವಾಗಿಲ್ಲ.
ಇವತ್ತಂತೂ
ಅಷ್ಟು ದೂರಿಂದ ಬಂದ್ರೆ
ಆ ಸ್ಟೂಡೆಂಟ್ ಮಾತಾಡಿದ್ದೆ ಮಸ್ತ್ ಬ್ರೋ.
ಭಾಳ ಬೆಸ್ಟು. ಅಷ್ಟು ಹುಡುಗಿಯರಲ್ಲಿ ಆಕಿ ಮುಂದೆ ಬಂದು ನಾನು ಮಾತಾಡ್ತೀನಿ ಬ್ರೋ, ನಾನು ನೋಡಿದ್ದೀನಿ.
ಹಾಂ ಹಾಂ
ಬಾಯ್.
ನನ್ನ ಹೈದರಾಬಾದ್ ಮ್ಯಾಚಲ್ಲಿ ನೋಡಿದಂತೆ. ಇವಾಗ ಫುಲ್ ಎಕ್ಸೈಟ್ಮೆಂಟ್, ಫುಲ್ ಖುಷಿ ಆ ಹುಡುಗಿಗೆ ನಾನು ನೋಡಿ.
ನಾನು ಡೈರೆಕ್ಟ್ ಟೆಂಪಲ್ಗೆ ಹೋಗ್ತಾ.
ಹಾಂ, ಟೆಂಪಲ್. ಇವಾಗ ಇಲ್ಲಿಂದ ಟೆಂಪಲ್ಗೆ ಹೋಗ್ತಾ ಇದೀವಿ. ಇವಾಗ ಹಾಗೆ ಹೋಗೋ ದಾರಿಯಲ್ಲಿ ಒಂದು ದೇವಸ್ಥಾನ ಇತ್ತು. ಆದರೆ ಇಲ್ಲಿ ತುಂಬ ಜನ ಇದ್ದರು. ಯಾವಾಗಲೂ ಹಿಂಗೆ ಇರ್ತಾರಂತೆ ಜನ, ಬಂದ್ಬಿಟ್ಟು ಪೂಜೆ ಮಾಡಿಕೊಂಡು ಹಾಗೆ ಅವ್ರ ಪಾಡಿಗೆ ಅವ್ರು ಅಡುಗೆ ಮಾಡಿಕೊಂಡು ಭಕ್ತಿಯಿಂದ ಬೇಡ್ಕೊಂಡು. ಆದರೆ ಜನ ಮಾತ್ರ ಸಾಗರ, ಯಾವಾಗಲೂ ಹಿಂಗೆ ಇರ್ತಾರಂತೆ. ಕಾಲೆಲ್ಲಿ ತೊಗೊಳೋದು ಬ್ರೋ? ಕಾಲು ನೋಡಿ,
ಏನ್ ಬ್ರೋ ನೀರೇ ಇಲ್ಲಲ್ಲ,
ಹೋಗಂಬ್ರೋ, ಬರ್ರಿ ಬರ್ರಿ.
ಬಟ್ಟೆ ಇಲ್ಲಿ ಏನನ್
ನೋಡುವ ದೇವಸ್ಥಾನ ಹೆಸರು. ಹೋಗ್ತಾ ಇದ್ದೀವಿ. ಓಹೋ, ಕಾಯಿ ಆಮೇಲೆ ಇದೇ ಎಂಟ್ರೆನ್ಸು.
ಈ ಕಡೆಯಿಂದ ಇಂಟ್ರೆಸ್ಟ್.
ದೇವಸ್ಥಾನ ಚಿಕ್ಕದು, ಆದರೆ ಜನ ಮಾತ್ರ ತುಂಬ ಜನ ಇದ್ದಾರೆ. ಅದ್ರ ಮೇಲೆ ಅರ್ಥ ಮಾಡ್ಕೋಬೇಕು, ತುಂಬ ಭಕ್ತಿ ಇದೆ ಅಂತ ಇಲ್ಲಿ. ಹಾಗೆ ನಾವು ನಾವು ಮನ್ಸಾರೆ ಬೇಡ್ಕೊಂಡು ಹೋಗೋಣ, ನಾವು ಮನ್ಸಾರೆ ಬೇಡ್ಕೊಂಡು ಹೋಗೋಣ. ನಮ್ಮಮ್ಮ ಹೇಳಿದ್ದಾರೆ, ಎಲ್ಲೇ ದೇವಸ್ಥಾನ ಕಂಡ್ರು ಆದಷ್ಟು ಕಾಯಿ ಓಡಿಸು ಅಂತ. ಅದಕ್ಕೆ ಫಸ್ಟ್ ಟೈಮ್ ಕಾಯಿ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ಅಂದರೆ ಹಂಗಲ್ಲ, ಇದಕ್ಕಿಂತ ಮುಂಚೆ ಹೋಗಿರೋ ದೇವಸ್ಥಾನಕ್ಕೆ ತೊಗೊಂಡಿಲ್ಲ, ಇವಾಗ ತೊಗೊತಾ ಇದ್ದೀನಿ. ಇನ್ನು ಮುಂದೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕಾಯಿ ಓಡಿಸ್ತೀನಿ. ಹಿಂಗೆ ಆ ಮೂರು ಕಂಬ ಏನು
ನಿಮ್ ಜೊತೆಗೆ
ಯಾ ಯಾ
ಇಲ್ಲ ಇರ್ಲಿ ಬ್ರೋ, ನಾನು ಇವತ್ತೇ ಬಂದಿದ್ದು ಬ್ರೋಗೋಸ್ಕರ.
ಇಲ್ಲ
ಇಲ್ಲಾಂದ್ರೆ ನಾನು ಅಲ್ಲಿ ಇಲ್ಲಿ ತಿರುಗಾಡಲ್ಲ, ಟೆಂಪಲ್ಸ್ ಆಗಲಿ ಯಾವುದೇ ರೀತಿಯ ರಿಲಿಜನ್ಗಿಲ್ಲ. ನಾವು ನಮ್ಮ ಕೆಲಸ ಮಾಡ್ತೀವಿ. ಬಟ್ ನಾನು ನೀವು ಬಂದಿರ ಅಂತ ಬಂದೀನಿ, ಇಲ್ಲೇ ಇರ್ತೀನಿ ಈ ತಾಲೂಕಲ್ಲೇ, ಆದ್ರೂ ಬಂದಿಲ್ಲ ನಾನು ಬ್ರೋಗೋಸ್ಕರ ಬಂದಿದ್ದು.
ಹಾಂ. ಕೊನೆಗೂ ದರ್ಶನ ತಗೊಂಡು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ಅವರೇ ಊಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಆದರೆ ಇದರಿಂದ ವಿಶೇಷ ಏನಂತ ಗೊತ್ತಿಲ್ಲ, ಆದರೆ ಸ್ಪೆಷಲ್ ಸ್ಪೆಷಲ್ ಅಡುಗೆ. ಒಂದು ಹೋಳಿಗೆ ಕೊಡಕ, ಹೋಳಿಗೆ ಹೋಳಿಗೆ ಅಂದರೆ ಫೇವ್ರೇಟ್ ನನಗೆ. ಕೇಳಿ ಪಡಿಬೇಕು, ಅದರಲ್ಲೇನಿಲ್ಲ.
ನಾನು ಇಡ್ತೀನಿ ಕ್ಯಾಮ್ರಾ.
ಹೋಳಿಗೆ ಅಂದರೆ ಫೇವ್ರೇಟು. ಕಾಯಿ ಹೊಡಿಬೇಕಲ್ಲ ಬ್ರೋ.
ಹೌದು, ನೀವು
ಒಂದು ಕೆಲಸ ಮಾಡ್ರಿ, ಇದನ್ನ ಇವ್ರ ಕೈಲಿ ಕೊಟ್ಬಿಟ್ಟು ಕಾಯಿ ಹೊಡೆದ್ಬಿಟ್ಟು ಆಮೇಲೆ ತಿನ್ನಲ್ಲ.
ಹಾ ಪರವಾಗಿಲ್ಲ.
ಕಡೆ ಕಾಯಿ ಹೊಡೆಯಕ್ಕೆ ಅನುಮತಿ ಕೊಟ್ಟಿಲ್ಲ, ಹೊರಗಡೆ ಹೊಡೆಯೋಣ. ಕಾಪಾಡಮ್ಮ ತಾಯಿ.
ನೀರು ನಮಗೆ
ವಾಹ್, ಕಾಯಿ ಅದ್ಭುತವಾಗಿ ಹೊಡೆದಿದೆ. ಇವಾಗ ಎರಡನೇ ಕಾಯಿ ಹೋಗ್ಬಿಟ್ಟಿದೆ ಬ್ರೋ.
ಚೆನ್ನಾಗಿದೆ.
ಅಮ್ಮ ತಾಯಿ ನೀನೇ ಕಾಪಾಡು. ನಾವು ಪ್ರಸಾದನ್ನು ಸ್ವೀಕಾರ ಮಾಡುತ್ತಿದ್ದೇವೆ. ಅವರು ಕೂಡ ಹಿಂದೆ ಮುಂದೆ ನೋಡ್ತೀವಿ, ಯಾಕೆ ಯಾರು ಹೆಂಗೆ ಕೇಳ್ದವ್ರಂತ. ಚೆನ್ನಾಗಿ
ಕೈಕಾಲು ಮುಖ ತೊಳ್ಕೊ.
ಈ ಕಡೆಯಿಂದಾನೇ ಹೋಗೋಣ ಬ್ರೋ, ನಡ್ಕೋತಾನೆ ಹೋಗೋಣ. ಗಾಡಿ
ಹಾಂ, ಎಲ್ಲಿಗೆ?
ಗಾಡಿ ಹೋಗೋಣ. ಏನು ಈ ಕಡೆ ಹಿಂಗೆ ನೋಡ್ಕೋತಾ ನಡ್ಕೋತ ಹೋಗೋಣ.
ಇಲ್ಲಿಂದ ಎಷ್ಟು ದೂರ ಇದೆ?
ಏ ಹಿಂದೆ ಇದೆ.
ಹ್ಞೂ ಬರ್ರಿ.
ಇಲ್ಲಿ ಇನ್ನೊಂದು ಬ್ರೋ, ವರ್ಷನಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇ ಯಾವಾಗಲೂ ಬರೀ ಇವು ದುಕಾನು ನೈಟ್ ಡೇ ಯಾವಾಗಲೂ ಆನೇ ಇರ್ತಾವೆ.
ಹಬ್ಬ.
ವರ್ಷನಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾರಾದರೂ ಯಾರು ಒಬ್ರು ಇಲ್ಲಾಂದ್ರೆ ಒಬ್ರು ಕಂಟಿನ್ಯೂಸ್ಲಿ ಬರ್ತಾ ಹೋಗ್ತಾನೆ ಇರ್ತಾರೆ.
ಹಾಂ, ಕೊನೆಗೂ ಈ ದೇವಸ್ಥಾನದಿಂದ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋದ್ವಿ. ಆದರೆ ಈ ದೇವಸ್ಥಾನದಲ್ಲಿ ತಿಳ್ಕೊಳ್ಳೋದು ತುಂಬ ಇದೆ, ಯಾಕಂದರೆ ತುಂಬ ಜನ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ, ಅದು ನನಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಹತ್ರ ಟೈಮ್ ಕಮ್ಮಿ ಇದೆ, ತಿಳ್ಕೊಳ್ಳೋಷ್ಟು ಸಮಯ ಇಲ್ಲ. ನೋಡಿ, ಆದಷ್ಟು ಎಲ್ಲರೂ ಬಂದ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡ್ತವ್ರೆ. ಅದು ಏನಂತನೂ ಗೊತ್ತಿಲ್ಲ. ಊಟ ಮಾಡ್ತಾರಂದರೆ ಅವರು ಪ್ರಕಾರ
ಜನರು ಇಲ್ಲಿಂದ ಮಹಾರಾಷ್ಟ್ರದಿಂದ ಭೀ ಬರ್ತಾರೆ ಬ್ರೋ.
ಎಲ್ಲಿಂದ ಬರ್ತಾರೆ ಬ್ರೋ?
ಮಹಾರಾಷ್ಟ್ರ
ಈ ದೇವಸ್ಥಾನಕ್ಕೆ ಮಹಾರಾಷ್ಟ್ರದಿಂದನೂ ಬರ್ತಾರಂತೆ.
ಇಲ್ಲಿ ನೋಡಿ,
ಕೊನೆಗೂ ಪುರಾಣ ಕಾಲದ್ದು ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಕೊನೆಗೂ ಅಲ್ಲಿ ಬಂದ್ವಿ. ಇದೇ ದೇವಸ್ಥಾನ ಪುರಾಣ ಕಾಲದ್ದು. ಇವಾಗ ಆ ದೇವಸ್ಥಾನದಲ್ಲಿ ಒಂದು ವಿಶೇಷ ಜಾಗವಿದೆ ಅಂತೆ, ಆ ಜಾಗ ಬಗ್ಗೆ ಹೇಳ್ತೀನಿ ಬನ್ನಿ.
ಮತ್ತೆ ಅಲ್ಲಿ ಬರೋದಾಗಿ ಬಾಯಿ ಬರ್ತಾಗಿ.
ಕೊನೆಗೂ ಪುರಾಣದ ಕಾಲದ್ದು ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ವಿಶೇಷ ಏನಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಈ ಥರ ಕಂಬ ಅರವತ್ತಿದೆ ಅಂತೆ. ಆದರೆ ಅರವತ್ತು ಇದುವರೆಗೂ ಯಾರಿಗೂ ಪ್ರೂವ್ ಮಾಡೋಕ್ಕಾಗಿಲ್ಲ. ಪುರಾಣ ಕಾಲದಲ್ಲಿ ರಾಜನವರು ಅರವತ್ತೈದು ಅಂತ ಪ್ರೂವ್ ಮಾಡಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಯಾರ ಕೈಲೂ ಆಗಿಲ್ಲ. ಕಾ ಯಾರ ಕೈಲಿ ಆಗಿಲ್ಲ ಅಂದ್ರೂ ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಬರೋದು ಐವತ್ತೊಂಬತ್ತು ಮತ್ತು ಅರವತ್ತೊಂದು, ಅರವತ್ತೆರಡು ಆ ಥರ ಬರ್ತಾ ಇದೆ. ಅರವತ್ತಂತೂ ಕಂಬ ಇರೋದು ಪ್ರೂವ್ ಮಾಡಿಲ್ಲ ಯಾರು ಇದುವರೆಗೂ. ನೋಡಿ, ಇಲ್ಲಿ ಕಾಣಿಸ್ತಾ ಇದ್ರಲ್ಲ, ಇದು
ಮೇಲಿಂದ ಅಲ್ಲಿ ಕೆಳಗೆ ಬಸವನ ಮೇಲೆ ಬೀಳೋದು ಬಿಸಿಲಿನ ಕಿರಣಗಳು.
ಬಿಸಿಲಿನ ಕಿರಣಗಳು ಬಸವಣ್ಣ ಮೇಲೆ ಬೀಳೋದು.
ಬೇಕು, ಯಾಕಂದರೆ ಇದು ತುಂಬ ಒಂಥರ ವಿಚಿತ್ರ ಜಾಗ ಹಾಗೂ ತಲೆ ಕೆಡಿಸುತ್ತೆ. ಇಲ್ಲಿರೋ ಕಂಬದಲ್ಲಿ ಇಲ್ಲಿ ಅರವತ್ತು ಕಂಬ ಇದೆ, ಆದರೆ ಇದುವರೆಗೂ ರಾಜರ ಕಾಲದಲ್ಲಿ ಇತ್ತಲ್ಲ, ಪುರಾಣ ಕಾಲದಲ್ಲಿ ಮಾತ್ರ ಇಲ್ಲ, ಟೆಡಿ PRANK KANNADIGA ಪುರಾಣ ಕಾಲದಲ್ಲಿ ಮಾತ್ರ ಕಂಡುಹಿಡಿಯೋಕ್ಕಾಗಿದ್ದು, ಇದುವರೆಗೂ ಇಲ್ಲಿ ಯಾರಿಗೂ ಕ ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ. ಅರವತ್ತು ಕಂಬ ಇದೆ ಅಂತ ಯಾರಿಗೂ ಪ್ರೂವ್ ಮಾಡೋಕ್ಕಾಗ್ತಾಯಿಲ್ಲ. ಅಕಸ್ಮಾತ್ ಆದರೆ ಅವರು ಅದೃಷ್ಟವಂತರು ಅಂತ ನನಗೆ ಪೂಜಾರಿ ಹೇಳಿದ್ದು. ಬನ್ನಿ, ನಾನು ಇವಾಗ ಎಣಿಸ್ತೀನಿ. ಬಂದರೆ ಐವತ್ತೆಂಟು ಬರುತ್ತೆ, ಇಲ್ಲ ಐವತ್ತೊಂಬತ್ತು ಬರುತ್ತೆ, ಇಲ್ಲ ಅರವತ್ತೆರಡು ಬರುತ್ತೆ ಕಂಬ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಹಾಗೂ ಒಂಬತ್ತು, ಹತ್ತು, ಹನ್ನೊಂದು,
ಐವತ್ತೆಂಟು ಮತ್ತೆ ಐವತ್ತೆಂಟು ಇದೆ.
ಐವತ್ತೇಳು, ಐವತ್ತೆಂಟು, ಐವತ್ತೆಂಟೇ ಬಂತು, ಐವತ್ತೆಂಟೇ ಬಂತು. ಆದರೆ ಅರವತ್ತು ಬರಬೇಕಂತೆ. ಏನು ಮಾಡೋಕ್ಕೂ ಗೊತ್ತಾಗ್ತಲ್ಲ. ಒಂದು ಸರಿ ಎಣಿಸಿದ್ರೆ ಐವತ್ತೊಂಬತ್ತು ಬರುತ್ತೆ, ಒಂದು ಸರಿ ಹೇಳಿದ್ರೆ ಐವತ್ತೆಂಟು ಬರುತ್ತೆ. ಕೆಲವರಿಗೆ ಅರವತ್ತು ಬಂದಿದೆ, ಅರವತ್ತೆರಡು ಬಂದಿದೆ. ಕೊನೆಗೂ ನಾನಂತೂ ಎಣಿಸ್ದೆ, ನನಗಂತೂ ಆಶ್ಚರ್ಯ ಆಗಿತ್ತು. ನನಗೆ ಐವತ್ತೊಂಬತ್ತು ಬಂತು, ಮತ್ತು ಐವತ್ತೆಂಟು ಬಂತು. ನನಗೆ ಏನಂದರೆ ಒಟ್ಟಿನಲ್ಲಿ ನಾನು ಪ್ರೂವ್ ಮಾಡೋ ಗಂಟ ಬಿಟ್ಟು ಬರಬಾರ್ದು ಅಂದ್ಕೊಂಡೆ. ನನಗಂತೂ ತಲೆ ಕೆಟ್ಟೋಯ್ತು. ಒಂದು ಸರಿ ಎಣ್ಸಿದ್ರೆ ಐವತ್ತ ಒಂಬತ್ತು, ಇನ್ನೊಂದು ಸರಿ ಎಣ್ಸಿದ್ರೆ ಐವತ್ತೆಂಟು. ಒಟ್ಟಿನಲ್ಲಿ ನಾನು ಮನ್ಸಲ್ಲಿ ಅಂದ್ಕೊಂಡೇನೋ ಗೊತ್ತಾ, ನಾನೇ ಅದೃಷ್ಟವಂತ, ಅರವತ್ತು ನನಗೆ ಬಂದ್ಬಿಡುತ್ತೆ ಹಂಗೆ ಹಿಂಗೆ ಅಂತ ಎಕ್ಸ್ಪೆಕ್ಟೇಷನ್ ಹೋದೆ. ಅದರಲ್ಲಿ ಏನೂ ವರ್ಕೌಟ್ ಆಗಿಲ್ಲ. ಆದರೆ ಎಣ್ಸೋದ್ರಲ್ಲಿ ಮಜಾ ಇತ್ತು. ಅದು ಪುರಾಣ ಕಾಲದ್ದು, ನಿಜವಾಗ್ಲೂ ಅಲ್ಲಿ ಅರವತ್ತು ಕಂಬ ಇದೆ.
ಏನಾದರೂ ಡೌಟ್ ಇದ್ರೆ ವಿಡಿಯೋ ಸ್ಲೋಮೋ ಮಾಡಿ ಚೆಕ್ ಮಾಡ್ಬೇಕು.
ಹಾಂ, ನಿಮಗೇನೋ ಡೌಟ್ ಇದ್ದರೆ ವೀಡಿಯೋದಲ್ಲಿ ನಾನು ಕರೆಕ್ಟಾಗಿ ಎಣ್ಸಿದ್ದೀನಿ. ಇನ್ನೊಂದೇನೆಂದರೆ ಪುರಾಣ ಕಾಲದ್ದು ನನ್ನ ಬಗ್ಗೆ ನನ್ನ ಪ್ರಕಾರ ಅರವತ್ತು ಕಂಬ ಇರ್ಬೋದು, ಇರ್ದೇ ಇರ್ಬೋದು, ಖಂಡಿತ ಇದ್ದೇ ಇರುತ್ತೆ. ಯಾಕಂದ್ರೆ ಪುರಾಣ ಕಾಲದ್ದು ಅಂದರೆ ಸುಮ್ಮನೆ ಹೇಳಲ್ಲ, ಅದಂತ ಇಷ್ಟಿನೇ ಇದೆ. ಹಾಗಂತ ನಾನು ಒಬ್ಬನೇ ಅಲ್ಲ, ಅಲ್ಲಿ ಬಂದವರು ಎಷ್ಟೋ ಜನ ಅಲ್ಲಿ ಬಂದವರು ಎಷ್ಟೋ ಜನ ಎಲ್ಲರೂ ಕೌಂಟ್ ಮಾಡ್ತಾರೆ. ಎಲ್ಲರಿಗೂ ಅಷ್ಟೇ ಐವತ್ತೆಂಟು, ಐವತ್ತೊಂಬತ್ತು, ಇಲ್ಲ ಅರವತ್ತು, ಅರವತ್ತೆರಡು. ಅರವತ್ತು ಸಿಗಲ್ಲ, ಹಾಂ ಅರವತ್ತಿಲ್ಲ, ಅರವತ್ತೆರಡು. ಇವಾಗ ಇಲ್ಲಿಂದ ಪುರಾಣ ಕಾಲದ ಒಂದು ಬಾವಿ ಇದೆಯಂತೆ, ಅಲ್ಲಿ ಹೋಗ್ತಾ ಇದ್ದೀವಿ. ಆಹ್ ನಡೀರಿ ಹೋಗೋಣ. ಇವಾಗ ನಾವು ಇನ್ನೊಂದು ಕಾಲದ್ದು ಹಳೆಯ ಕಾಲದ್ದು ಟೆ ದೇವಸ್ಥಾನನ ಇದು.
ಹಾಂ ಬ್ರೋ, ದೇವಸ್ಥಾನ ಇದೆ. ಈ ಕಡೆ ಬಾವಿ ಇದೆ
ಇದು ಹಳೆಯ ಕಾಲದ ದೇವಸ್ಥಾನ, ಇಲ್ಲಿನೂ ಬಂದಿದ್ದೀವಿ. ಇವಾಗ ಇಲ್ಲಿ ಏನು ವಿಶೇಷ ಅಂತ ಗೊತ್ತಾಗಿಲ್ಲ. ಅದೇ ಇದು ಪುರಾಣ ಕಾಲದ್ದು. ಎಲ್ಲರೂ ಈಜು ಹೊಡಿತವ್ರೆ, ನಾವು ಈಜು ಹೊಡಿಯೋಣ.
ಬ್ರೋ. ಎಗ್ರೋಣ ಒಂದ್ ಎರಡು ಬ್ರೋ.
ಎಷ್ಟೊಳಗಾಯ್ತು ಬ್ರೋ?
ಅಷ್ಟೇನಿಲ್ಲ ಬ್ರೋ.
ನಾನು ಮುಳುಗೋಗ್ತೀನಾ?
ಇಲ್ಲ ಇಲ್ಲ, ಮುಳುಗಲ್ಲ ನೀವು.
ನೋಡೋಣ, ನಾವು ಮುಳುಗೋಗಲ್ಲಂತೆ, ನೋಡೋಣ, ಈಜು ಹೊಡಿಯೋಣ. ನೀರು ಮಾತ್ರ ಕ್ಲೀನ್ ಆಗಿದೆ. ವಾವ್, ದೇವಸ್ಥಾನ ಬಂದ್ಬಿಟ್ಟು ಪುರಾಣ ಕಾಲದ್ದು, ನೀರಂತೂ ಅದ್ಭುತವಾಗಿದೆ.
ಎಗ್ರೋಣ.
ಹಾಂ, ಎಗ್ರೋಣ ಹೋಗೋಣ ನಡಿ. ಕೊನೆಗೂ ಬಾವಿಯಲ್ಲಿ ಈಜಾಡ್ಬಿಟ್ಟು ಬರೋ ಟೈಮಲ್ಲಿ ಅವ್ರ ಫ್ರೆಂಡ್ ಇದ್ರು, ಮಾತಾಡ್ಸ್ಕೊಂಬರ್ಬೇಕಂತ ಹಾಸ್ಟ್ಲ್ ಹತ್ರ ಬಂದ್ವಿ. ಹಾಗೆ ಅವರೆಲ್ಲ ಪರಿಚಯ ಆದರು, ನಮ್ಮನ್ನು ಫಾಲೋ ಮಾಡಿದ್ರು. ಆಯ್ತು ಬ್ರೋ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಬ್ರೋ, ನಿಮ್ಮ ಹೆಸರು?
ನಾಗರಾಜ್.
ಆ ಬ್ರೋ ನಿಮ್ಮ ಹಾಂ ಬ್ರೋ ನಿಮ್ಮ ಹೆಸರು?
ಸಾಹೇಬ್ರಿ.
ನಿಮ್ಮ ಹೆಸರು ಬ್ರೋ? ನಿಮ್ಮ ಹೆಸರು?
ಶಂಶುದ್ದೀನ್.
ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾಂ, ಜಾವೇದ್ ಅವರ.
ಬಸವರಾಜ್.
ಓಕೆ, ಇಲ್ಲಿಂದ ಇವಾಗ ರೂಮ್ಗೆ ಹೋಗ್ಬೇಕು. Bye bro.
Thanks bro. Shambhu.
ಕೊನೆಗೂ ಅವರೆಲ್ಲ ನನಗೆ ಫ್ರೆಂಡಾಗಿ ಮಾತಾಡಿ ಬರೀ ಅರ್ಧ ಗಂಟೆ ಅಷ್ಟೇ ಮಾತಾಡಿದ್ದು. ಸ್ಕೂಲ್ ವಿಸಿಟ್ ಮಾಡಿ, ಹಾಗೆ ಮೂರು ಸ್ಕೂಲಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿ, ಹಾಗೆ ಮತ್ತು ಹಳೆಯ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅದೂ ಚೆನ್ನಾಗಿದೆ. ಅದಂತೂ ನನಗೆ ತುಂಬ ತಲೆ ಹೋಯಿತು. ಯಾಕಂದರೆ ಅರವತ್ತು ಕಂಬ ಇರೋ ಹಳೆಯ ಕಾಲದಲ್ಲಿ, ಇವಾಗ ಎಷ್ಟಿದೆ ಅಂದರೆ ನಾವು ಎಣಿಸಿದಾಗ ಒಂದು ಸರಿ ಐವತ್ತೊಂಬತ್ತು, ಮತ್ತೊಂದು ಸರಿ ಐವತ್ತೆಂಟು ಬಂದಿತ್ತು. ಆದರೂ ಆ ದೇವಸ್ಥಾನ ಹಳೆ ಕಾಲದ್ದು, ಅದು ಇರೋದು ಮಾತ್ರ ಸತ್ಯ. ಆದರೆ ಅರವತ್ತು ಕಂಬ ಇದೆ ಅಂತೆ, ಅದು ಹೆಂಗಂತನೂ ಗೊತ್ತಾಗ್ತಲ್ಲ ನೋಡಿ. ಆದರೆ ನೀವು ವಿಸಿಟ್ ಮಾಡಿ. ಇಲ್ಲಿಗೆ ನನ್ನ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಹೇಳಬಲ್ಲೆ, ಬ್ಲಾಗ್ ಅಂತೂ ನಾನು ಕರೆಕ್ಟಾಗಿ ಮಾಡ್ತಾಯಿಲ್ಲ, ಇದನ್ನ ಬ್ಲಾಗ್ ವಿಡಿಯೋನೋ ಏನೋ ನನಗೂ ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ನನಗಿರೋ ಫ್ರೀ ಟೈಮಲ್ಲೇ ಮಿಕ್ಕಿದ್ದು, ಯಾಕಂದರೆ ಮಿಕ್ಕಿದ್ದು ಗೌರ್ಮೆಂಟ್ ಸ್ಕೂಲ್ಗೆ ಯಾವಾಗ ಎಲ್ಲಿ ಹೋಗ್ತೀನೋ ಅದನ್ನ ಮಾತ್ರ ನಾನು ರೀಲ್ಸ್ ರೀಲ್ಸ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಟೈಪಲ್ಲಿ ನಾನು ಇದು ಮಾಡ್ತಾಯಿರ್ತೀನಿ. ನಾರ್ಮಲ್ ಟೈಮಾಗ ಈ ಥರ ಸ್ಪೀಚ್ ಮಾಡ್ತಾ ಹೇಳ್ತಾ ಇರ್ತೀನಿ. ಆಮೇಲೆ ಆ ಆ ಪ್ಲೇಸ್ ಬಗ್ಗೆ ನನಗೆ ಅಷ್ಟೊಂದು ತಿಳ್ಕೊಂಡಿರಲ್ಲ, ಅರ್ಧಂಬರ್ಧ ತಿಳ್ಕೊಂಡು ಹೇಳ್ತೀನಿ. ಅದರಲ್ಲೇನು ತಪ್ಪಿದರೆ ಕ್ಷಮೆ ಇರಲಿ. ಈ ವಿಡಿಯೋ.